Hi hello friends, welcome back to my channel. ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾವು ಆರಾಮದೀವಿ. ವೀಕ್ಷಕರೇ, ಇವತ್ತಿನ ವಿಡಿಯೋದೊಳಗೆ ನಾನು ನಮ್ಮ ಮನೆ ಹೋಮ್ ಟೂರು ಮಾಡಾಕತ್ತೀನಿ. ನನಗೆ ಯಾರೂ ಹೇಳಿಲ್ಲ ಹೋಮ್ ಟೂರ್ ಮಾಡಿರಿ ಅಂಥೇಳಿ, ಯಾರೂ ಕಮೆಂಟ್ ಬಿಟ್ಟಿಲ್ಲ ನನಗೆ. ಆದರೂ ನನಗೆ ಹೋಮ್ ಟೂರ್ ಮಾಡಬೇಕು, ನಿಮಗೆಲ್ಲ ತೋರಿಸ್ಬೇಕು ಅಂಥೇಳಿ ಒಂದು ಆಸಕ್ತಿಯಿಂದ ನಾನು ಈ ಹೋಮ್ ಟೂರ್ ಮಾಡಾಕತ್ತೀನಿ. ನೋಡಿರಿ, ನಮ್ಮ ಮನೆ ತೋರಿಸ್ತೀನಿ ನಿಮ್ಗೆ ಹೆಂಗೈತೆ ಅಂಥೇಳಿ. ನೋಡಿರಿ, ಇದು ಹಾಲ್. ಗೋಡೆ ಮ್ಯಾಗ ಎಲ್ಲ ನೋಡಿರಿ, ನನ್ನ ಮಕ್ಕಳೆಲ್ಲ ದೊಡ್ಡವು ಇದೆಲ್ಲ ಒಂದೊಂದು ಕಂಟ್ರಿದು ಇದು ಚಿಹ್ನೆ ಎಲ್ಲ ಬರ್ದಾನ. ಆಮೇಲೆ ನೋಡಿರಿ, ಇದು ಪ್ರೈಸ್ ನಮ್ಮ ದೊಡ್ಡ ಮಗಗೆ ಸಣ್ಣ ಮಗಗೆ ಸಿಕ್ಕಿದಂತಹ ಪ್ರೈಸ್ಗಳು ಹಿಂಗಿದು ಮಾಡಿಟ್ಟಿವಿ. ಆಮೇಲೆ ಇದೊಂದು ಬುಕ್ ಶೆಲ್ಫ್ ಐತಿ ನೋಡಿರಿ. ಇದು ಮಷಿನ್ ಐತಿ, ನನ್ನ ಹರಿದಿದ್ದೆಲ್ಲ ಹಾಗೆಲ್ಲ ಹೊಲ್ಕೊತೀನಿ. ನೋಡಿರಿ, ಇದು ಹಾಲ್. ಹಾಲ್ ಆದಮೇಲೆ ಒಂದು ರೂಮ್ ಐತ್ರಿ, ಸಣ್ಣ ಸಣ್ಣ ರೂಮ್ ಅದಾವು ನೋಡಿರಿ. ಇದ್ರೊಳಗೆ ಒಂದು ಅಲ್ಮಾರ ಇಟ್ಟೀವಿ. ಆಮೇಲೆ ನಮ್ಮ ಬಳಸುವಂಥ ಅಕ್ಕಿ ಅವೆಲ್ಲ ಡಬ್ಬಿ ಒಳಗೆ ಹಿಂಗೆಲ್ಲ ಇಟ್ಟೀವಿ. ಯಾಕಂದ್ರೆ ಹಲ್ ಇದು ಭಾಳ ಅದಾವೆ ರೀ, ಇಲಿ ಭಾಳ ಅದಾವು. ಹಂಗಾಗಿ ಡಬ್ಬಿ ಬೇಕೇ ಬೇಕು, ಇಲ್ಲಾಂದ್ರೆ ಹಾಳು ಮಾಡ್ತಾವೆ ನೋಡಿರಿ. ಇದ್ರಾಗ ಒಂದು ಮಾಡ್ದೊಳಗೆ ನಾನು ಪೂಜೆ ಮಾಡ್ತೀನಿ ರೀ. ನಾನು ದಿನ ಪೂಜೆ ಮಾಡ್ತೀನಿ ದೀಪ ಹಚ್ಚಿ. ನೋಡಿರಿ, ಇವತ್ತು ಪೂಜೆ ಮಾಡಿದ್ದು ನಾ ವಿಡಿಯೋ ಮಾಡೀನಿ. ಕಳಸ ಇಟ್ಟು ಲಕ್ಷ್ಮೀ ಪೂಜೆ ಮಾಡಿದ್ದು ನೋಡಿರಿ. ಈ ಥರ ಪೂಜೆ ಮಾಡಿದ್ರು, ಮಾಡ್ದಾಗಿಟ್ಟು ಪೂಜೆ ಮಾಡೀನಿ. ಆಮೇಲೆ ಈ ಹಾಲಿಂದ ಅದರದ ಸೀದಾ ಒಂದು ರೂಮ್ ಐತ್ರಿ ನೋಡಿರಿ. ಇದು ಒಂದು ಬೆಡ್ರೂಮ್ ಐತಿ ನೋಡಿರಿ. ನಾನು ಹೆಂಗೈತಿ ರೂಮ್, ನ್ಯಾಚುರಲ್ ನಾವು ಹೆಂಗೆ ಜೀವನ ಮಾಡ್ತೀವಿ ಹಂಗೆ ನಾನು ವಿಡಿಯೋ ಮಾಡೀನಿ. ಯಾಕಂದ್ರೆ ಇರ್ಲಾರ್ದು ಮತ್ತದು ಡೆಕೋರೇಷನ್ ಬೇಡ ಅಂಥೇಳಿ ಡೈಲಿ ನಾವು ಹೆಂಗೆ ಇರ್ತೀವಿ ಹಂಗೆ ನಾನು ನ್ಯಾಚುರಲಾಗಿ ನಾನು ವಿಡಿಯೋ ಮಾಡಿ ನಿಮ್ಗೆ ತೋರ್ಸಾಕತ್ತೀನಿ. ಇರ್ಲಾರ್ದು ವಿಡಿಯೋ ಮಾಡಿ ಹಂಗೆ ಇದು ಮಾಡೋದು ನನಗೆ ಹಂಗೆ ಇಷ್ಟ ಇಲ್ಲ. ನ್ಯಾಚುರಲ್ ಇರ್ಬೇಕು, ಏನು ರಿಯಲ್ ಲೈಫ್ ಐತಿ ಅದು ನೀವು ನೋಡಲಿ ಅಂಥೇಳಿ ನಾನು ತೋರ್ಸಾಕತ್ತೀನಿ ನೋಡಿರಿ. ಇದು ಹಾಲ್, ಇಲ್ಲೇ ಒಂದು ಟಿ ವಿ ಇಟ್ಟಿವಿ, ಒಂದು ಡೈನಿಂಗ್ ಟೇಬಲ್ ಐತಿ ನೋಡಿರಿ. ನನ್ನ ಸಣ್ಣ ಮಗ ಟಿ ವಿ ನೋಡ್ಕೊಂಡು ಕುಂತಾನ. ಆಮೇಲೆ ಈ ಹಾಲ್ ನೇರ ಒಂದು ರೂಮ್ ಐತ್ರಿ ಇದು. ಇದು ನಮ್ಮ ಅತ್ತೆ ಯೂಸ್ ಮಾಡ್ತಾರೆ. ಅಲ್ಲಿ ಒಂದು ಅಲ್ಮಾರ ಎಲ್ಲ ಐತಿ. ಆಮೇಲೆ ನೋಡಿರಿ, ಇದು ಅಡುಗೆ ಮನೆ ಐತಿ ನೋಡಿರಿ. ಈ ಥರ ಕಟ್ಗೆ ಇಟ್ಟು ಒಲೆ ಹಚ್ಚೋದೈತ್ರಿ ಇದು ಒಂದು ಸೈಡ್. ಇದ್ರ ಸ ಇದ್ರ ಇದಕ್ಕೆ ಒಂದು ಸಣ್ಣ ಇದ್ರ ಐತ್ರಿ ಸ್ಟೋರ್ ರೂಮ್ ಗತೆ. ಇಲ್ಲೆಲ್ಲ ಅಡುಗೆ ಸಾಮಾನು ಎಲ್ಲ ಇಟ್ಕೊಂಡು ನಾನು ಡಬ್ಬಿ ಅದೆಲ್ಲ. ಆಮೇಲೆ ಇಲ್ಲೇ ಒಂದು ಸಣ್ಣ ಟೇಬಲ್ ಮೇಲೆ ನೋಡಿರಿ ಗ್ಯಾಸ್ ಇಟ್ಕೊಂಡಿನಿ. ನಾ ಅಡುಗೆ ಮಾಡೋದೆಲ್ಲ ಇಲ್ಲೇ ರೀ, ತೊ ಇದು ಮಾಡೋದು ತೋರಿಸೋದೆಲ್ಲ ರೆಸಿಪಿಗಳೆಲ್ಲ ಇಲ್ಲೇ ಮಾಡಿ ತೋರಿಸ್ತೀನಿ ನಾನು. ನೋಡಿರಿ, ಇಷ್ಟು ಸಣ್ಣ ಅಡುಗೆ ಮನೆ ಐತಿ.
ನೋಡಿರಿ, ಈಗ ನಾನು ಹಿತ್ತಲ ಬಾಗ್ಲ ತೋರಿಸ್ತೀನಿ. ಇದು ಹಿಂದಿನ ಭಾಗ. ಬಾತ್ರೂಮ್ ಎಲ್ಲ ಹೊರಗಡೆ ಐತ್ರಿ. ಮೋಟ್ರ್ ಐತಿ. ಆಮೇಲೆ ಬಟ್ಟೆ ಒಗೆಯೋದೆಲ್ಲ ಹೊರಗಡೆನ. ಇಷ್ಟ ಐತಿ ನೋಡಿರಿ. ಆಮೇಲೆ ಎಲ್ಲ ನನಗನ್ನಿಸ್ತು, ಎಲ್ಲರೂ ಚಲೋ ಚಲೋ ಮನೆ ಇದ್ದವ್ರು ಅಷ್ಟೇ ಹೋಮ್ ಟೂರ್ ಮಾಡ್ತಾರೆ, ನಾನು ಯಾಕೆ ಮಾಡಬಾರ್ದು ಅಂಥೇಳಿ ನಾನು ಹೋಮ್ ಟೂರ್ ಮಾಡಿದೆ. ಇಷ್ಟ ಐತೆ ನೋಡಿರಿ ಹಿಂದಿನ ಹಿಂದಿನ ಜಾಗ ಇದು. ಆಮೇಲೆ ಇಲ್ಲೇ ಕರೆಂಟ್ ಹೋದಾಗ ಅದು ರುಬ್ಕೊಳಕ್ಕೆ ಅಂಥೇಳಿ ಒಂದು ಕಲ್ಲು ಈ ಥರ ಕಟ್ಸೈತಿ ನೋಡಿರಿ ಇದು. ಆಮೇಲೆ ಮೋಟ್ರ್ ಐತ್ರಿ ಇಲ್ಲೇ. ನೀರು ನೀರು ಮಾತ್ರ ಯಾವಾಗಲೂ ಸಿಕ್ಕ ಸಿಗುತ್ತೆ, ನೀರಿಂದು ಮಾತ್ರ ಒಟ್ಟು ಪ್ರಾಬ್ಲಮ್ ಇಲ್ಲ. ಮಳೆಗಾಲದಾಗಂತೂ ಸ್ವಲ್ಪ ಮೊಣ್ಕಾಲು ಮಟ್ಟ ತೆಗ್ಗು ತೆಗ್ದಿದ್ವಿ ಅಂದ್ರೆ ನೀರು ಸಿಗುತ್ತೆ ರೀ, ಅಷ್ಟು ನೀರಿನ ಫೆಸಿಲಿಟಿ ಐತಿ. ನಮ್ಮ ಮನೆಯಿಂದ ಮೂರು ನಾಲ್ಕು ಕಿಲೋಮೀಟ್ರ್ ಅಷ್ಟೇ ರೀ ಸಮುದ್ರ, ಸಮುದ್ರ ದಂಡೆ ಐತಿ. ನೀರಿಂದು ಮಾತ್ರ ಯಾವಾಗಲೂ ಇದ್ದೇ ಇರುತ್ತೆ ರೀ. ನೋಡಿರಿ, ಹಾಲ್ನಾಗ ಒಂದು ಟೇಬಲ್ ಇಟ್ಕೊಂಡಿವಿ. ಆಮೇಲೆ ಒಂದು ಟಿ ವಿ ಐತಿ ಇಲ್ಲೇ ನೋಡಿರಿ. ಆಮೇಲೆ ಒಂದು ಫ್ರಿಜ್ ಇಟ್ಕೊಂಡಿವಿ, ಆದ್ರೆ ಕೆಟ್ಟೈತ್ರಿ ಇದು. ಎರಡು ಮೂರು ಸಲ ರಿಪೇರಿ ಮಾಡಿಸಿದ್ವಿ, ಹುಡುಗರು ಮತ್ತೆ ಕ್ಯಾ ಇದು ಮಾಡಿದ್ರಿ, ಕೇಡು ಹಾಕಿದ್ರಿ, ಹಾಳು ಮಾಡಿದ್ರು, ಮತ್ತು ಕೆಟ್ಟೈತ್ರಿ ಅದು. ಈ ಸ ರಿಪೇರಿ ಮಾಡ್ಸೋಕೆ ಹೋಗಿಲ್ಲ. ಹಾಗಾಗಿ ಏನಾರು ಸಾಮಾನು ಹಂಗೆ ಸುಮ್ಮನೆ ಇಟ್ಕೊಳಕ್ಕೆ ಒಂದು ಇದ್ರಗತೆ ಉಪಯೋಗ ಮಾಡ್ಕೊತೀವಿ ನೋಡಿರಿ. ಒಂದು ಇಲ್ಲ ಅದ್ರೊಳಗೆ ಏನೂ ಇರ ಇಲ್ಲ. ಹಂಗೆ ಸುಮ್ಮ ರಾತ್ರಿ ಏನಾರ ಅನ್ನದು ತೆಗೆದು ಇಡ್ತೀವಿ ಅಷ್ಟೆ, ಮತ್ತು ವಾಪಸ್ ಮುಂಜಾನೆ ಹೊರಗೆ ಇಡ್ತೀವಿ ಹಂಗೆ. ಅಂದ್ರೆ ರಾತ್ರಿ ಇಲಿ ಭಾಳ ಅದಾವಲ್ಲ ರೀ, ಹಂಗಾಗಿ ಹಾಳು ಮಾಡ್ತಾವೆ ಅಂಥೇಳಿ ಅದ್ರಾಗ ಸುಮ್ಮ ಜಸ್ಟ್ ಇಟ್ಟಿರ್ತೀವಿ ರಾತ್ರಿ ಅಷ್ಟೆ. ನೋಡಿರಿ, ಇದು ಹಾಲ್ ಆತು. ಆಮೇಲೆ ನೋಡಿರಿ, ಇದು ಫ್ರಂಟ್ ಫ್ರಂಟ್ ಸೈಡ್ ಹಾಲ್ ನಾನು ತೋರಿಸಿದ್ನಲ್ಲ ನೋಡಿರಿ, ಹಿಂಗೈತಿ ನೋಡಿರಿ. ಇದು ಮುಂದಿನ ಭಾಗ, ಮನೆ ಮುಂದಿನ ಭಾಗ ನೋಡಿರಿ. ಈ ಥರ ಜಾಗ ಎಲ್ಲ ಸಾಕಷ್ಟು ಐತಿ ನೋಡಿರಿ. ಈ ಥರ ಮುಂದಿನ ಭಾಗ ಎಲ್ಲ ಐತಿ. ಇಲ್ಲೇ ಹುಡುಗರು ಆಟ ಆಡೋದೆಲ್ಲ. ಹೊರಗಡೆ ಒಂದು ಬೆಂಚ್ ಮಾಡಿಸೀವಿ, ಅಲ್ಲಿ ಕುಂದಿರ್ತೀವಿ. ಆಮೇಲೆ ಗಿಳಿ ಎಲ್ಲ ಸಾಕಿದ್ದೆ ರೀ, ಗಿಳಿ ಎಲ್ಲ ಅದು ಸತ್ತು.
ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಯಾರು ಹೊಸದಾಗಿ ನನ್ನ ಚಾನಲ್ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತೀನಿ. ನಮಸ್ಕಾರ.